Hi friends, welcome back to my channel S S fashion tech. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಪಾಟ್ಲಿ ಇನ್ವಿಸಿಬಲ್ ಆಗಿ ಈ ನೆಕ್ಕಿಗೆ ಹಚ್ಚೋದು ಹೇಗೆ ಅಂತ ತಿಳಿಸ್ಕೊಡ್ತಿದ್ದೀನಿ. ತುಂಬ ಈಸಿ ಮೆಥಡಲ್ಲೇ ನಿಮಗೆ ಈ ಒಂದು ಡಿಸೈನು ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಪಾಟ್ಲಿ ಏನು ಸ್ಲೀವ್ ಡಿಸೈನ್ ಇದೆ, ಇದನ್ನು ಕೂಡ ಪ್ರೀವಿಯಸ್ ವಿಡಿಯೋದಲ್ಲಿ ಸ್ಲೀವು ಯಾವ ರೀತಿ ಹೊಲಿಬೇಕು ಅನ್ನೋದನ್ನು ತೋರಿಸಿದ್ದೀನಿ, ಪಾಟ್ಲಿ ಸ್ಲೀವು. ಸೊ ಯಾರ್ಯಾರು ನೋಡಿಲ್ಲ ಅಂತ ಅಂದರೆ ಆ ಒಂದು ಪ್ರೀವಿಯಸ್ ವಿಡಿಯೋ ನೋಡೋದಕ್ಕೆ ನನ್ನ ಒಂದು ಚಾನಲ್ ಏನಿದೆ ಅದಕ್ಕೆ ವಿಸಿಟ್ ಕೊಡಿ. ಸೊ ಅಲ್ಲಿ ನಿಮಗೆ ಈಸಿಯಾಗಿ ಈ ಪಾಟ್ಲಿ ಡಿಸೈನು ಸಿಗುತ್ತೆ. ಸೊ ನಾನೀಗ ನೆಕ್ಕಿಗೆ ಯಾವ ರೀತಿ ಹೊಲಿಬೇಕು ಅನ್ನೋದನ್ನು ತೋರಿಸ್ತೀನಿ. ಕೆಲವರು ಇಲ್ಲಿ ಏನು ತಿರುಗಿಸಿ ಹೊಲ್ದಾದ್ಮೇಲೆ ಡೈರೆಕ್ಟಾಗಿ ಇಲ್ಲಿ ಇಟ್ಬಿಟ್ಟು ಹೊಲಿತಾರೆ, ಅದು ಇಲ್ಲಿ ಹಿಂಗೆ ತಿರುಗಿಸಿದ್ರೆ ಇಲ್ಲಿ ಬಟ್ಟೆ ಅನ್ನೋದು ಕಾಣುತ್ತೆ. ಸೊ ಆ ರೀತಿ ಕಾಣಬಾರ್ದು ಅಂದರೆ ಯಾವ ರೀತಿ ಹೊಲಿಬೇಕು ಅನ್ನೋದನ್ನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಾನೀಗ ಫುಲ್ blouse ಏನಿದೆ ಸ್ಟಿಚಿಂಗ್ ಮಾಡ್ಕೊಂಡಿದ್ದೀನಿ, ಸ್ಲೀವು ಎಲ್ಲದು ಅಟ್ಯಾಚ್ ಮಾಡಿದ್ದೀನಿ ಫ್ರೆಂಡ್ಸ್. ಸೊ ಈಗ ನಾವು ನೆಕ್ ಒಂದು ಹೊಲ್ಕೋಬೇಕು. ಸೊ ಯಾವ ರೀತಿ ಹೊಲಿಯೋದು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇದಕ್ಕೆ ನಾವು ಲೈನಿಂಗನ್ನು ಯೂಸ್ ಮಾಡಬೇಕು. ಸೊ ಈಗ ನಾನು ಕ್ರಾಸ್ ಪೀಸು ಕಟ್ ಮಾಡ್ಕೊತಾ ಇದ್ದೀನಿ. ಕ್ರಾಸ್ ಪೀಸ್ ಯಾವ ರೀತಿ ಕಟ್ ಮಾಡೋದು ಅನ್ನೋದನ್ನು ಕೂಡ ಪೈಪಿಂಗ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಯಾರಾದರೂ ನೋಡಿಲ್ಲ ಅಂತ ಅಂದರೆ ಹೋಗಿ ನೋಡಿ. ಸೊ ಈ ರೀತಿ ಮಡ್ಚ್ಕೊಂಡ್ಬಿಟ್ಟು ನಾವೀಗ ಈ ಕ್ರಾಸ್ ಏನು ಬಂದಿದೆ ಇಲ್ಲಿ ಕಟ್ ಮಾಡ್ಕೋಬೇಕು. ಸೊ ಇದನ್ನು ಒಂದು ಇಂಚಿಗೆ ನಾವು ಕಟ್ ಮಾಡ್ಕೋಬೇಕು. ಸೊ ಎಲ್ಲ ಇದಕ್ಕೂ ನಾನು ಇದೇ ಮೆಥಡನ್ನೇ ಫಾಲೋ ಮಾಡೋದು ಕ್ರಾಸ್ ಪೀಸ್ ಕಟ್ಟಿಂಗ್ ಮಾಡೋದಕ್ಕೆ, ಯಾಕಂದರೆ ತುಂಬ ಈಸಿ ಇರೋವಂಥ ಮೆಥಡ್ ಇದು. ಹಾಗಾಗಿ ನಾನು
ಯಾವುದೇ ರೀತಿಯ neck design ಇದ್ದರೂ ಕೂಡ ಇದೇ ಮೆಥಡನ್ನ ನಾನು ಫಾಲೋ ಮಾಡ್ತೀನಿ.
ಯಾರ್ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ದಿನಾಲೂ ನಾನು ವೀಡಿಯೋಸ್ನ ಹಾಕ್ತಾ ಇರ್ತೀನಿ. ಸೊ ನೀವು ಈಸಿಯಾಗಿ ನೋಡ್ಬೋದು. ನಿಮ್ಮ ಒಂದು ಸಪೋರ್ಟಿಂದ ನಾವು ದಿನಾಲೂ ವಿಡಿಯೋ ಹಾಕೋಕ್ಕೆ ಒಂದು ಪ್ರೋತ್ಸಾಹ ಸಿಕ್ಕಾಗತ್ತೆ. ಪ್ರತಿಯೊಬ್ಬ kannada ಯೂಟ್ಯೂಬರಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಯಾಕಂದರೆ ತುಂಬ ಜನ ಕಷ್ಟಪಟ್ಟು ವೀಡಿಯೋಸು ಹಾಕಿರ್ತಾರೆ, ವ್ಯೂಸ್ ಅನ್ನೋದು ಮಾತ್ರ ಬರೋದಿಲ್ಲ. ಸೊ ವ್ಯೂಸ್ ಬರದೇ ಇದ್ದಾಗ ನಮಗೇನು ಅನಿಸುತ್ತೆ, ಅಯ್ಯೋ ವೀಡಿಯೋನು ಮಾಡೋದು ಬೇಡ ಅಂತ ಅನಿಸುತ್ತೆ. ಸೊ ಒಂದೊಂದು ವೀಡಿಯೋ ವೈರಲ್ ಆಗುತ್ತೆ, ಒಂದೊಂದು ವೀಡಿಯೋ ವೈರಲ್ ಆಗಲ್ಲ.
ಸೊ ತುಂಬ ಜನ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂದರೆ ಅವ್ರಿಗೆ ಬೇಕಾದ ವೀಡಿಯೋಸ್ನ ಮಾತ್ರ ನೋಡ್ತಾರೆ. ಆದರೆ ಸ್ಟಿಚಿಂಗ್ ಹೊಲಿಬೇಕಾದ್ರೆ ಪ್ರತಿಯೊಬ್ಬರು ಪ್ರತಿಯೊಂದು ವೀಡಿಯೋನ ನೋಡಿ, ಅವಾಗ ಎಲ್ಲ ಮೆಥಡು ನೀವು ತಿಳ್ಕೊತ ಹೋದರೆ ನಿಮ್ಮದು ಏನು blouse ಹೊಲಿಯೋದು ಮತ್ತು ಸ್ಟಿಚಿಂಗು ಯಾವುದೇ ಆಗಲಿ, ಮಕ್ಕಳಿಗೆ ಹೊಲಿಯೋದು, ಟೋಪಿ ಹೊಲಿಯೋದು ಪ್ರತಿಯೊಂದು ಕೂಡ ತಿಳಿಸ್ಕೊಟ್ಟಿದ್ದೀನಿ ನನ್ನ ವೀಡಿಯೋದಲ್ಲಿ. ಸೊ ಪ್ರತಿಯೊಂದು ವೀಡಿಯೋಸ್ನು ನೀವು ವಾಚ್ ಮಾಡಿದರೆ ನಿಮಗೆ ಹೊಲಿ ನೀವು ಕೂಡ ಮನೆಯಲ್ಲಿ ಫ್ರೀಯಾಗಿ ಹೊಲಿಬೋದು. ಸೊ ಹಾಗೆ ಪ್ರತಿಯೊಬ್ಬ kannada ಯೂಟ್ಯೂಬರ್ ಕೂಡ ಕಷ್ಟಪಟ್ಟು ವೀಡಿಯೋಸ್ನ ಮಾಡಿರ್ತಾರೆ. ಅಷ್ಟು ಈಸಿ ಅಲ್ಲ ವಿಡಿಯೋ ಮಾಡೋದು ಮತ್ತು ಎಡಿಟಿಂಗ್ ಮಾಡೋದು, ಅಪ್ಲೋಡ್ ಮಾಡೋದು. ಅದಕ್ಕೂ ಕೂಡ ತುಂಬ ಸಮಯ ತಗೊಳುತ್ತೆ. ಯಾವುದೇ ಕೆಲಸ ಆದರೂ ತುಂಬ ಈಸಿಯಾದ್ದೇನೂ ಅಲ್ಲ. ಸೊ ಹಾಗಾಗಿ ಪ್ರತಿಯೊಬ್ಬರು ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈಗ ಒಂದು ನಾಲ್ಕೈದು ಪೀಸು ಈ ಕ್ರಾಸ್ ಪೀಸ್ ಏನಿದೆ ಕಟ್ ಮಾಡ್ಕೋಬೇಕು. ಡೀಪ್ ಇದ್ದಾಗ ಒಂದು ಐದಾರು ಪೀಸು ಬೇಕಾಗತ್ತೆ. ಸೊ ಈ ರೀತಿ ಲೆಂತ್ ಏನು ಜಾಸ್ತಿ ಇದ್ದಾಗ ಕ್ರಾಸ್ ಪೀಸು ನಾಲ್ಕು ಪೀಸ್ ಆದರೂ ಸಾಕಾಗತ್ತೆ. ಸೊ ಇದನ್ನು ಡೀಟೇಲ್ ಆಗಿ ಕಟ್ ಮಾಡೋದು ಹೇಗೆ ಅಂತ ನಿಮಗೆ ಪ್ರೀವಿಯಸ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಆ ವಿಡಿಯೋನ ತಪ್ಪದೆ ನೋಡಿ. ಪೈಪಿಂಗ್ ವಿಡಿಯೋ ಏನಿದೆ ತುಂಬ ಚೆನ್ನಾಗಿ ಹೋಗ್ತಾ ಇದೆ, ಅದಕ್ಕೂ ಕೂಡ ನಾನು thanks ಹೇಳ್ತಾ ಇದ್ದೀನಿ. ಈಗ ನಿಮ್ಮ ಸಪೋರ್ಟು ಯಾವಾಗಲೂ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಸೊ ಈಗ ಬನ್ನಿ ನೋಡಿ, ಈ ರೀತಿ ಲಾಂಗ್ ಪೀಸ್ ಇದ್ದರೆ ನೀವು ಒಂದು ಮೂರು ನಾಲ್ಕಾದರೂ ಸಾಕಾಗತ್ತೆ. ಸೊ ಇದನ್ನು ನಾನು ಫಸ್ಟು ಹೊಲ್ಕೊಂಡು ಚೆಕ್ ಮಾಡ್ಕೊತೀನಿ. ಫಾಸ್ಟು ಪ್ರಿವಿಯಸ್ ವಿಡಿಯೋದಲ್ಲಿ ಎರಡು ಮೆಥಡಲ್ಲಿ ನಿಮಗೆ ಕ್ರಾಸ್ ಪೀಸ್ ಅಟ್ಯಾಚ್ ಮಾಡೋದನ್ನು ಹೇಳ್ಕೊಟ್ಟಿದ್ರಿ. ತುಂಬ ಜನ ಇಷ್ಟಪಟ್ಟು ಕಮೆಂಟ್ ಮಾಡಿದ್ದೀರಾ, ಅದಕ್ಕೆ ತುಂಬ ಹೃದಯದ ಧನ್ಯವಾದಗಳು ನಿಮಗೆ. ಸೊ ಬನ್ನಿ ಈಗ ಹೊಲಿಯೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಸೊ ಎರಡು ಮೆಥಡಲ್ಲಿ ನಾನು ಈ ಮೆಥಡನ್ನ ಜಾಸ್ತಿ ಫಾಲೋ ಮಾಡ್ತೀನಿ. ತುಂಬ ಕನ್ಫ್ಯೂಷನ್ ಆಗುತ್ತೆ ಅನ್ನೋದು ಇರೋರು ನಾನು ಇನ್ನೊಂದು ಮೆಥಡ್ ತಿಳಿಸ್ಕೊಟ್ಟಿದ್ದೀನಿ ಪೈಪಿಂಗ್ ವಿಡಿಯೋದಲ್ಲಿ. ಸೊ ಅದನ್ನು ನೀವು ಫಾಲೋ ಮಾಡ್ಬೋದು. ನಾನೀಗ ಕ್ರಾಸ್ ಪೀಸ್ ಏನಿದೆ ಅದನ್ನು ಫುಲ್ಲು ಹೊಲ್ಕೊಂಬಿಟ್ಟು ನಿಮಗೆ ತೋರಿಸ್ತೀನಿ. ನಾನೀಗ ಲಾಂಗ್ ಪೀಸು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ನೆಕ್ಕಿಗೆ ಈ ಪೀಸು ಸರಿಯಾದ ಅಳತೆ ಬರುತ್ತಾ ಅಂತ ಚೆಕ್ ಮಾಡ್ಕೊಂಡ್ಬಿಡ್ತೀನಿ.
ಪ್ರತಿ ಸಾರಿ ನಾವು ಈ ರೀತಿ ಕ್ರಾಸ್ ಪೀಸ್ ಕಟ್ ಮಾಡ್ಕೊಂಡಾಗ ನೆಕ್ಕಿಗೆ ಆಗತ್ತಾ ಇಲ್ವಾ ಅನ್ನೋದನ್ನು ಫಸ್ಟೇ ಚೆಕ್ ಮಾಡ್ಕೋಬೇಕು. ಶಾರ್ಟೇಜ್ ಆದರೆ ಮೊದಲೇ ನಾವು ಜಾಯಿಂಟ್ ಮಾಡ್ಕೊಬೋದು ಇನ್ನೊಂದು ಪೀಸನ್ನ. ಹಾಗಾಗಿ ಕಂಪಲ್ಸರಿ ನಾವು ಚೆಕ್ ಮಾಡ್ಕೊಂಡಿರ್ಬೇಕು ಫ್ರೆಂಡ್ಸ್. ಸೊ ನೋಡಿ, ಇದು ಕರೆಕ್ಟಾಗಿ ಬಂದಿದೆ, ಸಾಕು ಇಷ್ಟು ನನಗೆ. ಈಗ ನಾವು ಈ ಕಡೆ ಎಡ್ಜು ಏನಿದೆ ಸಮ ಕಟ್ ಮಾಡಿಕೊಂಡು ಕಾಲು ಇಂಚು ಗ್ಯಾಪಲ್ಲಿ ಮಡಚಿ ಹೊಲಿಬೇಕು. ಸೊ ಇದು ಉಲ್ಟಾ ಏನಿದೆ ಇದನ್ನು ಎರಡು ಡಿವೈಡ್ ಮಾಡ್ಕೋಬೇಕು. ಕಾಲು ಇಂಚು ಮಡ್ಚೋದ್ರೆ ಸಾಕಾಗುತ್ತೆ. ಸೊ ಇಷ್ಟು ನಾನೀಗ ಹೊಲ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಈ ರೀತಿ ಇದೆ ಕ್ರಾಸ್ ಪೀಸು. ಸೊ ಈಗ ನಾವು ಪಾಟ್ಲಿನ ರೆಡಿ ಮಾಡ್ಕೋಬೇಕು. ಸೊ ಪಾಟ್ಲಿ ರೆಡಿ ಮಾಡ್ಕೊಳಕ್ಕೆ ನಮಗೆ ಬೇಕಾಗಿರೋದು ಥರ್ಮೋಕೋಲ್ ಬಾಲ್ಸು ಮತ್ತು ಅದರದ್ದೇ ಆದಂತಹ ಕ್ಲಾತು ಮತ್ತು ಈ ಥ್ರೆಡ್ಡು. ಸೊ ಇವಿಷ್ಟರಿಂದ ನಾವು ಈಗ ಈ ಒಂದು ಪಾಟ್ಲಿನ ರೆಡಿ ಮಾಡ್ಕೊಳ್ಳೋಣ. ಸೊ ನಾನೀಗ ಈ ಥರ್ಮೋಕೋಲ್ ಬಾಲ್ನ ತೊಗೊಂಡಿದ್ದೀನಿ. ಉಲ್ಟಾ ಸೀದಾ ಯಾವ್ದು ನೋಡ್ಕೊಳ್ಳಿ. ಉಲ್ಟಾ ಇರೋದ್ರ ಮೇಲೆ ಥರ್ಮೋಕೋಲ್ ಬಾಲ್ ಇಟ್ಬಿಟ್ಟು ಸೊ ಈ ರೀತಿ ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳಿ. ನೆಕ್ಸ್ಟು ಥ್ರೆಡ್ ಏನಿದೆ ಈ ಒಂದು ಥ್ರೆಡ್ಡಿಂದ ನೀವು ಟೈಟಾಗಿ ಕಟ್ಟಬೇಕು. ಈ ರೀತಿ ಹೂವು ಕಟ್ತೀರಲ್ವ ಆ ರೀತಿ ಈ ರೀತಿ ಗಂಟು ಹಾಕಿ ಸೊ ಒಂದು ಅರ್ಧ ಇಂಚು ಗ್ಯಾಪಲ್ಲಿ ನೀವು ಕಟ್ ಮಾಡಿಕೊಂಡ್ರೆ ಈ ಪಾಟ್ಲಿ ಅನ್ನೋದು ರೆಡಿ ಆಗುತ್ತೆ. ಸೊ ನೆಕ್ಸ್ಟ್ ನಾವು ಇದನ್ನು ಕಟ್ ಮಾಡ್ಕೊಳ್ಳೋಣ ಎಕ್ಸ್ಟ್ರಾ ಥ್ರೆಡ್ಡು. ಇದೇ ರೀತಿ ನಾನು ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಈ ರೀತಿ ರೆಡಿ ಮಾಡ್ಕೊಂಡ್ಮೇಲೆ ನಾವು ನೆಕ್ ಏನಿದೆ ಬ್ಲೌಸಿಂದು, ಸೊ ಆ ನೆಕ್ಕಿಗೆ ನಾವೀಗ ಮಾರ್ಕ್ ಮಾಡ್ಕೋಬೇಕು. ಎಷ್ಟೆಷ್ಟು ದೂರದಲ್ಲಿ ಈ ಪಾಟ್ಲಿ ಅನ್ನೋದನ್ನು ಹಚ್ಚುತ್ತಾ ಹೋಗ್ಬೇಕು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಫಸ್ಟು ಮಾರ್ಕ್ ಮಾಡ್ಕೊಳ್ಳೋಣ.
ನಾನಿಲ್ಲಿ ಫ್ರಂಟಿಗೆ ಈ ಕಡೆ ಸೈಡು ಏನು ಲೆಫ್ಟ್ ಸೈಡ್ ಬರುತ್ತೆ ಇಲ್ಲೇ ಹಚ್ತಾ ಇಲ್ಲ ನಾನು. ಸೊ ಹಾಗಾಗಿ ಬ್ಯಾಕ್ ನೆಕ್ ಏನಿದೆ ಅಲ್ಲಿ ಲೆಫ್ಟ್ ಸೈಡಿಂದ ಮಾರ್ಕ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ಸೊ ಇಲ್ಲೇನು ಸ್ಟಿಚ್ ಮಾಡಿದ್ದೀವಿ ಇಲ್ಲಿಂದ ಮಾರ್ಕ್ ಮಾಡ್ಕೋಬೇಕು. ಒಂದೊಂದು ಇಂಚು ಅಥವಾ ಒಂದು ಕಾಲು ಇಂಚ್ ಗ್ಯಾಪಲ್ಲಾದರೂ ಹಚ್ಬೋದು. ನಾನಿಲ್ಲಿ ಸ್ಟಾರ್ಟಿಂಗು ಒನ್ ಒಂದು ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೊತೀನಿ. ಸೊ ನೋಡೋಣ ಆ ಕಡೆ ಸೈಡ್ ಯಾವ ರೀತಿ ಬರುತ್ತೆ ಅಂತ. ಈಗ ಇಲ್ಲಿಂದ ಒಂದೊಂದು ಇಂಚಿಗೆ ಮಾರ್ಕ್ ಮಾಡ್ಕೊಂಡೋದ್ರೆ ಸಾಕಾಗುತ್ತೆ, ಒಂದು ಕಾಲು ಇಂಚಿಗೆ. ಸೊ ಇಲ್ಲಿಂದನೂ ಕೂಡ ಒಂದು ಕಾಲು ಇಂಚು ಗ್ಯಾಪಲ್ಲಿ ಹಚ್ಚೋಣ. ಒಂದು ಕಾಲು ಅಥವಾ ಒಂದೂವರೆ ಆದರೂ ಸಾಕಾಗತ್ತೆ ಗ್ಯಾಪು, ಚೆನ್ನಾಗೇ ಕಾಣುತ್ತದು. ನಿಮಗೆ ಹತ್ತತ್ರ ಇರಬೇಕು ಅಂದರೆ ನೀವು ಒಂದು ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಎರಡು ಇಂಚಿಗೂ ಮಾಡ್ಕೋಬೋದು. ಬಟ್ಟೆ ಕಡಿಮೆ ಇದ್ದಾಗ ಎರಡೆರಡು ಇಂಚಿಗೆ ಮಾರ್ಕ್ ಮಾಡಿಕೊಂಡು ನೀವು ಈ ರೀತಿ ಪಾಟ್ಲಿ ಡಿಸೈನು ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಕರೆಕ್ಟಾಗಿ ಆಗಿದೆ. ಸೊ ಈಗ ನಾವು ಫ್ರಂಟಿಗೂ ಕೂಡ ಮಾರ್ಕ್ ಮಾಡ್ಕೊಬೇಕು. ಸೊ ಇಲ್ಲೂ ಕೂಡ ಒಂದು ಕಾಲು ಇಂಚು ಗ್ಯಾಪಲ್ಲಿ ಮಾರ್ಕ್ ಮಾಡ್ಕೋಬೇಕು ಫ್ರಂಟಲ್ಲೂ ಕೂಡ. ರೈಟ್ ಸೈಡ್ ನೆಕ್ ಏನಿದೆ ಅಲ್ಲಿ ನೀವು ಪಾಟ್ಲಿ ಹಚ್ಕೊಂಡ್ರೆ ಕಾಣುತ್ತೆ. ಈ ಕಡೆ ಸೆರಗು ಇರೋದ್ರಿಂದ ಕಾಣೋದಿಲ್ಲ ಲೆಫ್ಟ್ ಸೈಡಲ್ಲಿ. ಹಾಗಾಗಿ ನೀವು ಒಂದು ಸೈಡು ಫ್ರಂಟಲ್ಲಿ ನೀವು ಈ ರೀತಿ ಪಾಟ್ಲಿ ಅನ್ನೋದನ್ನು ಹಚ್ಕೊಬೋದು. ಈಗ ನಾನು ಫುಲ್ಲು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಪಾಟ್ಲಿನ ಯಾವ ರೀತಿ ಹಚ್ಕೊಳೋದಂತ ತೋರಿಸ್ತೀನಿ. ಸೊ ನೋಡಿ ಫ್ರೆಂಡ್ಸ್, ಇಲ್ಲೇನು ಸ್ಟಿಚಿಂಗ್ ಬಂದಿದೆ ಕಾಲು ಇಂಚು ಗ್ಯಾಪಲ್ಲಿ. ಸೊ ಅಲ್ಲಿ ಈ ಒಂದು ಕಟ್ಟಿರೋದೇನಿದೆ ಇದು ಇಲ್ಲಿ ಕೂರಬೇಕು. ಆ ರೀತಿ ನಾವು ಹೊಲಿಗೆನ ಹಾಕಬೇಕು ಫ್ರೆಂಡ್ಸ್. ಸೊ ಇದು ಈ ರೀತಿ ಹಚ್ಕೊಂಡ್ಮೇಲೆ ನಾವು ಕ್ರಾಸ್ ಪೀಸನ್ನು ಹೊಲಿಬೇಕು.
ನೋಡಿ ಫ್ರೆಂಡ್ಸ್, ಈ ರೀತಿ ಹೊಲ್ಕೊಂಡಿದ್ದೀನಿ. ಈಗ ನಾನು ಕ್ರಾಸ್ ಪೀಸ್ ಏನಿದೆ ಅದನ್ನು ಹಚ್ಚುತ್ತೀನಿ. ಈ ಗುಂಡಿ ಪಟ್ಟಿ ಏನಿದೆ ಮೊದಲೇ ಚೆಕ್ ಮಾಡ್ಕೋಬೇಕು. ಪ್ರತಿ ಸಾಲಿನೂ ನಾವು ಪ್ರತಿಯೊಂದು ವಿಡಿಯೋದಲ್ಲೂ ಇದನ್ನೇ ಹೇಳೋದು, ಇದು ಸಮವಾಗಿದೆಯಾ ಮತ್ತು ಅಳತೆ blouse ಪ್ರಕಾರ ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡಿಕೊಂಡು ಆಮೇಲೆ ನೀವು ಹೊಲಿತಾ ಹೋಗ್ಬೇಕು. ಕಾಲು ಇಂಚು ಗ್ಯಾಪಲ್ಲಿ ಹೊಲಿಬೇಕು ಫ್ರೆಂಡ್ಸ್.
ಸೊ ನೋಡಿ ಫ್ರೆಂಡ್ಸ್, ಈಗ ನಾನು ಕಾಲು ಇಂಚು ಗ್ಯಾಪಲ್ಲೇ ಈ ರೀತಿ ಹೊಲ್ಕೊಂಡಿದ್ದೀನಿ. ಸೊ ಈಗ ಈ ಎಕ್ಸ್ಟ್ರಾ ಏನು ಕಾಣಿಸ್ತಾ ಇದೆ ಬಟ್ಟೆ, ಇದನ್ನು ನೀಟಾಗಿ ಕಟ್ ಮಾಡ್ಕೊಬೇಕು. ಕಟ್ ಮಾಡ್ಕೊಬೇಕಾದ್ರೆ ತುಂಬ ಹುಷಾರಾಗಿದೆ. ಸೊ ಇದು ತುಂಬ ಗಟ್ಟಿ ಇರೋದ್ರಿಂದ ಸ್ವಲ್ಪ ಪ್ರೆಷರ್ ಹಾಕಿ ನಾವು ಕಟ್ ಮಾಡಬೇಕು. ಸೊ blouse ಕಡೆ ಕತ್ರಿ ಇಟ್ಕೊಂಬೇಡಿ, ಔಟ್ಸೈಡು ಕತ್ರಿ ಈ ಡೈರೆಕ್ಷನಲ್ಲಿ ಇಟ್ಕೊಂಡು ಕಟ್ ಮಾಡಿ, ಯಾಕಂದರೆ blouse ಕೂಡ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸೊ ನಾನಿಷ್ಟು ಕಟ್ ಮಾಡಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ನಾನಿಷ್ಟು ಕಟ್ ಮಾಡ್ಕೊಂಡಿದ್ದೀನಿ. ಸೊ ಈಗ ನಾವು ಇಲ್ಲ ದೂರ ದೂರದಲ್ಲಿ ಕಟ್ ಮಾಡ್ಕೊತ ಹೋಗಬೇಕು. ನೀಟಾಗಿ ಸಲೀಸಾಗಿ ಟರ್ನ್ ಆಗಬೇಕು ಈ ಕ್ರಾಸ್ ಪೀಸು ಅಂದರೆ ನಾವು ಈ ರೀತಿ ಕಟ್ ಮಾಡ್ಕೊಳ್ಳೇಬೇಕು, ಇಲ್ಲಾಂದರೆ ಅದು ಸರಿಯಾಗಿ ತಿರುಗೋದಿಲ್ಲ. ಸೊ ಇಲ್ಲಿ ಏನು ಕ್ರಾಸ್ ಇರುತ್ತೆ ಶೇಪು, ಅಲ್ಲಿ ನೀವು ಹತ್ರ ಕಟ್ ಮಾಡ್ಕೊಳ್ಳಿ. ಸೊ ಸ್ಟ್ರೈಟ್ ಇರೋ ಕಡೆ ನೀವು ಅಲ್ಲಲ್ಲೇ ದೂರದಲ್ಲೇ ಈ ರೀತಿ ಕಟ್ ಮಾಡಿಕೊಂಡ್ರೆ ಸಾಕು. ನಾನೀಗ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ನಾವೇನು ಮಾಡಬೇಕು ಅಂದರೆ ಇದನ್ನು ಸೊ ಈ ಕಡೆ ಸೈಡ್ ಏನಿದೆ ರೈಟ್ ಸೈಡು ಅಲ್ಲಿಂದ ನಾವು ಹೊಲ್ಕೊಂತ ಹೋಗ್ಬೇಕು. ಸೊ ಇದನ್ನು ನಾವು ಅರ್ಧ ಇಂಚು ಗ್ಯಾಪ್ ಇದ್ದರೆ ಸಾಕು. ಈ ರೀತಿ ಇಟ್ಕೊಂಡ್ಬಿಟ್ಟು ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ನೆಕ್ಸ್ಟ್ ಇದನ್ನು ಫುಲ್ಲು ಫೋಲ್ಡಿಂಗ್ ಏನು ಬರುತ್ತೆ ಈ ರೀತಿ ಮಡ್ಚ್ಕೋಬೇಕು. ಮಡ್ಚ್ಕೊಂಡು ಇಲ್ಲಿ ಕಾಲು ಇಂಚು ಗ್ಯಾಪಲ್ಲಿ ಹೊಲಿಗೆ ಫುಲ್ ಹಾಕ್ಕೋಬೇಕು ಫ್ರೆಂಡ್ಸ್. ಇದು ಡೈರೆಕ್ಟಾಗಿ ಹಾಗೆ ಹೊಲಿಯೋದು. ಸೊ ನಾನೀಗ ಫುಲ್ಲು ಈ ಎಡ್ಜಿಂದ ಆ ಎಡ್ಜ್ವರೆಗೂ ಇದೇ ರೀತಿ ಕಾಲು ಇಂಚು ಗ್ಯಾಪಲ್ಲಿ ಹೊಲಿತಾ ಹೋಗ್ತೀನಿ. ಈ ಪಾಟ್ಲಿ ಏನಿದೆ ಇದನ್ನು ನೀವು ಹೊರಗಡೆ ಈ ರೀತಿ ನೀಟಾಗಿ ಎಳ್ಕೊಳ್ಳಿ.
ಸೊ ನೋಡಿ ಫ್ರೆಂಡ್ಸ್, neck design ಅನ್ನೋದು ರೆಡಿ ಆಯಿತು. ಈ ಪಾಟ್ಲಿ ಅನ್ನೋದು ರೆಡಿ ಮಾಡಿಕೊಂಡ್ರೆ ನೀವು ಈ ರೀತಿ ಇನ್ವಿಸಿಬಲ್ ಆಗಿ ನೀವು ಹೊಲ್ಕೊಬೋದು. ಸೊ ನೋಡಿ, ಈಗ ಒಳಗಡೆ ಬಟ್ಟೆ ಏನಿದೆ ಪಾಟ್ಲಿದು ಅದು ಕಾಣಿಸೋದಿಲ್ಲ. ಈ ರೀತಿ ಬಟ್ಟೆನ ನೀವು ಕೊಡೋದ್ರಿಂದ ಕಾಣೋದಿಲ್ಲ ಅದು. ಸೊ ನೋಡಿ ಫ್ರೆಂಡ್ಸ್, ಯಾವ ರೀತಿ ಫಿನಿಶಿಂಗ್ ಬಂದಿದೆ ಅಂತ ನೀವೇ ಡೈರೆಕ್ಟಾಗಿ ನೋಡ್ತಾ ಇದ್ದೀರಾ. ನೋಡಿ, ಯಾವುದೇ ಎಕ್ಸ್ಟ್ರಾ ಬಟ್ಟೆ ಅನ್ನೋದು ಕೂಡ ಕಾಣೋದಿಲ್ಲ. ಎರಡು ಕಡೆ ನೀಟ್ ಫಿನಿಶಿಂಗಲ್ಲಿ ಹೊಲ್ದು ತೋರಿಸಿದ್ದೀನಿ. ಸೊ ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.